ನೋಡಿ ಫ್ರೆಂಡ್ಸ್, ನನ್ನ ತಂಗಿ ಹೆಂಗೆ.
ನೋಡಿ ಪುಣ್ಯದು ಹತ್ರನೇ. Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದ್ಬಿಟ್ಟು ಮಂಗಳವಾರ ಆಗಿರುತ್ತೆ. ಅವತ್ತು ಬಂದು ನಾಗರ ಪಂಚಮಿ ಆಗಿರುತ್ತೆ. ಅದಕ್ಕೋಸ್ಕರ ಇನ್ನು ನಾಗರ ಕಟ್ಟೆಗೆ ಹೋಗಿ ಪೂಜೆ ಮಾಡಿಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಎಲ್ಲನೂ ತಟ್ಟೆಗೆಲ್ಲನೂ ಇಟ್ಕೊಂಡಿದ್ದೀನಿ. ಪೂಜೆ ಸಾಮಾನೆಲ್ಲ ಏನೆಲ್ಲ ಬೇಕು ಏನು ಹೇಗೆ ಅಂತ ಹೇಳ್ಬಿಟ್ಟು. ಹಾಗೆ ಮನೆಯಲ್ಲಿಯೂ ಈ ಥರ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಇಲ್ಲಿ ದೇವರ ಮನೆಗೂ ಈ ಥರ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ನಾಗರ ಕಟ್ಟೆಗೂ ಹೋಗಿ ಪೂಜೆ ಮಾಡಿಕೊಂಡು ಬರೋಣ ಬನ್ನಿ. ನಾನು ಯಾವ ಥರ ಎಲ್ಲ ಮಾಡ್ತೀನಿ, ನನಗೆ ತೋಚಿದ ಹಾಗೆ ಸಿಂಪಲ್ಲಾಗಿ ನಾನು ಮಾಡ್ತೀನಿ. ಅದನ್ನೇ ನಿಮ್ಮ ಜೊತೆನೂ ಶೇರ್ ಮಾಡ್ಕೊತಾ ಇದ್ದೀನಿ. I hope ನಿಮಗೆ ಇಷ್ಟ ಆಗತ್ತೆ ಅಂತ ಹೇಳಿ ಅಂದ್ಕೊಂಡು ಇಲ್ಲೇ ಬಂದ್ಬಿಟ್ಟು ನೋಡಿ ನಾಗರಕಟ್ಟೆ. ಇಲ್ಲಿ ನಮ್ಮ ಮನೆಗಿಂತೂ ಇಲ್ಲಿ ಕೆಳಗಡೆನೇ ಇರೋದು. ಸ್ವಲ್ಪ ಒಂದು 5-6 ಮನೆ ದಾಟಿದರೆ ಇದೆ ರೋಡಲ್ಲಿ. ಅಲ್ಲಿ ಬಂದ್ಬಿಟ್ಟು ಇದು ನಾವೇ ಪ್ರತಿಷ್ಠಾಪನೆ ಮಾಡಿರೋಂಥ ನಾಗರಕಟ್ಟೆ. ತುಂಬಾ ಅಂದರೆ ಒಂದು 4-5 ವರ್ಷ ಅಲ್ಲ, ಇನ್ನೂ ಜಾಸ್ತಿನೇ ಆಗಿದೆ ಫ್ರೆಂಡ್ಸ್, ಆವಾಗ ಪ್ರತಿಷ್ಠಾಪನೆ ಮಾಡಿರೋವಂಥದ್ದು. ಅಲ್ಲಿಗೇ ಈ ಥರ ಏನಾದರೂ ಪೂಜೆಗಳು ಈ ಥರ ಆ ಥರ ಅಂದರೆ ಇಲ್ಲೇ ಹೋಗಿ ಮಾಡಿಕೊಂಡು ಬರ್ತೀನಿ. ಇವತ್ತು ಮುಂಚೆ ಎಲ್ಲನೂ ಇನ್ನೂ ಚೆನ್ನಾಗಿ ಜಾಸ್ತಿ ಎಲ್ಲ ನೀರೆಲ್ಲ ಹಾಕಿ ಎಲ್ಲನೂ ಡೀಪ್ ಕ್ಲೀನಿಂಗ್ ಮಾಡಿ ಅರಿಶಿನ ಎಲ್ಲ ಉಜ್ಜಿ ಮತ್ತು ಕುಂಕುಮ ಇಟ್ಟು ಎಲ್ಲನೂ ನೀಟಾಗಿ ಚೆನ್ನಾಗಿ ಮಾಡ್ತಾಯಿದ್ದೆ. ಇನ್ನು ಈಗಾಗಲೇ 9 ಗಂಟೆ 9:30 ಆ ಥರ ಆಗಿತ್ತಾ, ಇನ್ನು ಎಲ್ಲರೂ ಪೂಜೆ ಮಾಡಿಕೊಂಡೆಲ್ಲ ಹೋಗಿದ್ದಾರೆ. ಇನ್ನು ಬೇರೆಯವರೆಲ್ಲ ಪೂಜೆ ಮಾಡಿದಾರಲ್ಲ, ಇನ್ನು ಯಾಕೆ ಅಲ್ಲೆಲ್ಲನೂ ತೊಳೆಯೋದು ಅವ್ರು ಮಾಡಿರೋದು ಅಂತ ಹೇಳ್ಬಿಟ್ಟು ಹಾಗೆ ಸ್ವಲ್ಪ ನೀರು ಅದಕ್ಕೆ ಹೂವು ಹಾಕ್ಕೊಂಡು ಹಾಗಾಗಿ ಮೇಲ್ಮೇಲೇ ನೀರು ಹಾಕಿ ಹಾಗೆ ಹಾಲು ಹಾಕಿ ಮತ್ತೆ ನೀರು ಹಾಕಿ ಮತ್ತೆ ಅರಿಶಿನ ಕುಂಕುಮ ಇಟ್ಟು ಹೂವು ಇಟ್ಟು ಇವಾಗ ತಾಂಬೂಲನ ಎಲ್ಲನೂ ಇಡ್ತಾಯಿದ್ದೀನಿ. ಹಾಗೆ ದೀಪನೂ ಹಚ್ಚಿ ದೀಪಕ್ಕೆ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಬತ್ತಿ ತೊಗೊಂಡು ಹೋಗಿದ್ದೆ ಫ್ರೆಂಡ್ಸ್. ಅಲ್ಲಿ ಗಾಳಿ ಜಾಸ್ತಿ ಅಲ್ವಾ, ಜಾಸ್ತಿ ಬರ್ತಾಯಿತ್ತು, ಅದಕ್ಕೆ ಇದು ಪ್ಲೇಟ್ ಕೆಳಗಡೆ ಹಾಕ್ಬಿಟ್ಟಿದ್ದೀನಿ. ಪ್ರಸಾದ ತೊಗೊಂಡೋಗಿದ್ದೆಲ್ಲ ಅದರಲ್ಲಿ ನಾನು ಹುಡುಕಿ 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 ನನಗೆ ಸಿಗಲೇ ಇಲ್ಲ. ಮತ್ತು ಅಲ್ಲೇ ಇದ್ದಿದ್ದ ದೀಪದ ಎಣ್ಣೆ ಅಂದರೆ ಬತ್ತಿಗೇ ಎಣ್ಣೆ ಹಾಕಿ ದೀಪನ ಹಚ್ಚಿದ್ದೆ. ಮತ್ತೆ ನೋಡಿದ್ರೆ ಅಲ್ಲಿ ಅದ್ರ ಕೆಳಗಡೆ ಇದೆ ಫ್ರೆಂಡ್ಸ್. ನಾನು ಪ್ರಸಾದ ತಗೊಂಡೋಗಿದ್ದೆ ಅಲ್ವಾ, ಅದ್ರ ಕೆಳಗಡೆನೇ ಇಟ್ಬಿಟ್ಟಿದ್ದೀನಿ ನೋಡಿ. ಇನ್ನು ಎಲ್ಲನೂ ಆಯಿತು ಈ ಥರ ಸಿಂಪಲ್ಲಾಗಿ ಪೂಜೆ. ಅಲ್ಲಿ ಪಕ್ಕದಲ್ಲಿನೇ ಹುತ್ತ ಥರ ಸ್ವಲ್ಪ ಇದೆ, ಅಲ್ಲೇನು ಹೋಗಿ ಅರಿಶಿನ ಕುಂಕುಮ ಹೂವು ಅಲ್ಲಿಗೆ ಬೇರೆ ತಾಂಬೂಲ ಎಲ್ಲನೂ ಇಟ್ಟು ಇವಾಗ ಬಂದು ಇಲ್ಲಿ ಎಲ್ಲ ಸೇರಿಸಿ ಇಲ್ಲಿ ಈ ಥರ ಪೂಜೆನ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ, ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದಾಗೆ ನಾಯಿಗಳೆಲ್ಲ ಜಗಳ. ನೋಡಿ ಇಲ್ಲಿ ಬಂದ್ಬಿಟ್ಟು ಪೂಜೆ ಮಾಡ್ತಾಯಿದ್ದೆ, ಕಡ್ಡಿ ಎಲ್ಲ ತಿರುಗಿಸ್ತಾ ಇದ್ದೆ. ನೋಡಿ ಯಾರು ಬರ್ತಾರೆ ಅಂತ ಹೇಳ್ಬಿಟ್ಟು ನಾನು ಪೂಜೆ ಮಾಡ್ತಾ
ಪೂಜೆ ಎಲ್ಲ ಮುಗೀತಾ? ನನಗೋಸ್ಕರನೇನಾ?
ಇಟ್ಟಿರೋದು? Thank you, thank you so much.
ಇದ್ರೆ ನೋಡಿ, ಇನ್ನೊಂದು ಹತ್ರ ತಾಂಬೂಲ ಇಡೋಣ ಅಂತ ಹೇಳಿ ಎತ್ಕೊಳ್ತಾ ಇದ್ರೆ ಇಲ್ಲಿ ಬಂದ್ಬಿಟ್ಟು ತಗೊಂಡು ಹೋಗ್ತಾಯಿದೆ. ಸರಿ ಬಿಡು, ನಾವು ದೇವ್ರಿಗೆ ಅರ್ಪಿಸೋದು ಅರ್ಪಿಸಿದ್ದೀವಿ, ಮತ್ತು ಯಾರೋ ಒಬ್ಬರು ತಗೊಳ್ಳಿ ಅಂತ ಹೇಳಿ ಬಿಟ್ಬಿಟ್ಟೆ. ಪಕ್ಕದಲ್ಲಿ ಹುತ್ತ ಥರ ಇದೆ ಅಂತ ಹೇಳ್ದಲ್ಲ, ಅಲ್ಲಿಗೆ ತಾಂಬೂಲ ಎಲ್ಲನೂ ಎತ್ಕೊತಾ ಇದ್ದೆ, ಅಲ್ಲಿ ಇಡೋಣ ಅಂತ. ಸರಿ ಅಂತ ಹೇಳ್ಬಿಟ್ಟು ಅಲ್ಲಿ ಇಟ್ಟು ಕಡ್ಡಿ ಎಲ್ಲ ಅಲ್ಲಿ ಹಚ್ಚಿ ಅಲ್ಲಿನೂ ಪೂಜೆ ಮಾಡಿದೆ, ಇಲ್ಲೇ ಪಕ್ಕದಲ್ಲಿನೇ. ಅಷ್ಟರಲ್ಲಿ ಇನ್ನು ಅವರೆಲ್ಲ ಕೋತಿಗಳೆಲ್ಲ ಬಂದುಬಿಟ್ಟಿದ್ರ, ಸರಿ ಅಂತ ಹೇಳ್ಬಿಟ್ಟು ಪೂಜೆ ಅಂದರೆ ವಿಡಿಯೋ ಏನು ಮಾಡೋಕ್ಕೆ ಹೋಗಲಿಲ್ಲ. ನೋಡಿದ್ರಲ್ಲ, ಬತ್ತಿ ಸಿಕ್ತು, ಅವಾಗ ಇನ್ನೂ ಖುಷಿ ಆಯಿತು ನನಗೆ. ಈ ಥರ ಪೂಜೆ ಮಾಡೋವಾಗ ಎಲ್ಲನೂ ದೀಪಗಳೆಲ್ಲ ಜಾಸ್ತಿ ಹಚ್ಚಿ ಮಾಡಬೇಕು, ಆವಾಗೇ ನನಗೆ ಇಷ್ಟ ಆಗೋದು. ಸರಿ, ಹೆಂಗೂ ಬತ್ತಿ ಇತ್ತು, ಹಾಗೆ ಎಣ್ಣೆನೂ ಇತ್ತು, ಇನ್ನು ಒಂದು ದೀಪನೂ ಇತ್ತು, ಅದಕ್ಕೆ ಹಚ್ಚೋಣ ಅಂತ ಹೇಳಿಬಿಟ್ಟು ಇನ್ನೊಂದು ಕಡೆಯೂ ದೀಪನ ಹಚ್ತಾ ಇದ್ದೀನಿ. ಇನ್ನು ಪಕ್ಕದಲ್ಲಿಯೂ ಇದೆ ನಾಗರಕಟ್ಟೆ, ಮತ್ತು ಹಿಂದ್ಗಡೆ ಎಲ್ಲನೂ ಹಳೆಯದು ಫಸ್ಟ್ ಟೈಮಲ್ಲಿ ಹಾಕಿರೋ ನಾಗರಕಲ್ಲು ಎಲ್ಲನೂ ಇದ್ದಾವೆ. ಆದರೆ ಜಾಸ್ತಿ ಬಂದ್ಬಿಟ್ಟು ಫ್ರೆಂಡ್ಸ್ ಅಲ್ಲಿ ಕೋತಿಗಳೆಲ್ಲನೂ. ಸರಿ ಅಂತೇಳ್ಬಿಟ್ಟು ಇಲ್ಲಿ ಮಾಡಿದ್ದೀವಲ್ಲ ಸಾಕು ಬಿಡು ಅಂತ ಹೇಳ್ಬಿಟ್ಟು ಅಲ್ಲೇ ಮಾಡಿ ಮುಗಿಸ್ದೆ. ಈ ಥರ ಎಲ್ಲ ಸಿಂಪಲ್ಲಾಗಿ ನನಗೆ ಯಾವ ಥರ ತೋಚಿದ್ಯೋ ಆ ಥರ ಪೂಜೆನ ಮಾಡ್ತಾಯಿದ್ದೀನಿ. ಇನ್ನು ಹೂವು ಎಲ್ಲನೂ ಸಿಕ್ಕಿದ್ರೆ ಯಾವಾಗ್ಲೂ ನಾನು ಪೂಜೆಗೆ ಹೋಗೋವಾಗೆಲ್ಲನೂ ಮೂರು ದೇವ್ರಿಗೂ ಮೂರು ಹಾರಗಳನ್ನ ಹೊಲ್ಕೊಂಡು ಹೋಗ್ತಾಯಿದ್ದೆ. ಈ ಸರಿ ಹೂವು ಅಮ್ಮನೂ ಬರಲಿಲ್ಲ, ಸಿಗಲಿಲ್ಲ ನನಗೆ. ಆವಾಗ ಮಾಡೋವಾಗ ಅದೇ ಬರ್ತಾರೆ ಅಂತೇಳಿ ಕಾದ್ಕೊಂಡಿದ್ದೆ, ಆದರೆ ಅವರು ಬರಲಿಲ್ಲ. ಅದಕ್ಕೆ ಇರೋ ಹೂವನ್ನೇ ಅದರಲ್ಲೇ ಅಡ್ಜಸ್ಟ್ ಮಾಡಿ ಇನ್ನು ನೋಡಿ ಆರತಿ ಎಲ್ಲನೂ ಬೆಳಗಿದ್ದು ಎಲ್ಲನೂ ಆಯಿತು. ಇನ್ನು ಅಷ್ಟರಲ್ಲೇ ಅಲ್ಲೇ ಕಾದ್ಕೊಂಡಿದ್ದರು. ತೆಂಗಿನಕಾಯಿ ಎಲ್ಲನೂ ಫ್ರೆಂಡ್ಸ್ ಅಲ್ಲೇ ಎರಡು ಅಂಗಡಿಗಳಿದ್ದಾವೆ, ತೊಗೊಳ್ಳೋಣ ಅಂತ ಹೇಳಿ ಅಮೌಂಟ್ ಎತ್ಕೊಂಡು ಹೋದೆ. ಅಲ್ಲಿ ನೋಡಿದ್ರೆ ಎರಡು ಅಂಗಡಿಗಳಲ್ಲೂ ತೆಂಗಿನಕಾಯಿ ಇಲ್ಲ ಅಂತ ಹೇಳಿದರು. ಸರಿ ಅಂತ ಹೇಳ್ಬಿಟ್ಟು ಅದು ದೇವ್ರ ಹೆಸ್ರಲ್ಲೇನೆ ಅರ್ಪಿಸ್ಬಿಡೋಣ, ಅದೇ 50 ರುಪೀಸ್ ಅಂತ ಹೇಳಿ ಹಾಗೆ ಆರತಿ ಎಲ್ಲ ಬೆಳಕು ಬಂದ್ಬಿಟ್ಟೆ. ನೋಡಿ, ಇದೇ ನಾನು ನೆನೆ ಹಾಕಿ ಎತ್ಕೊಂಡು ಹೋಗಿದ್ದಿದ್ದು. ನೋಡಿ, 50 ರುಪೀಸ್ ಅದೇ ಇದಕ್ಕೆ ತಗೊಂಡೋಗಿದ್ದಂಥದ್ದು ತೆಂಗಿನಕಾಯಿಗೆ ಅಂತ. ಸರಿ ಅಂತ ಅಲ್ಲಿ ದೇವ್ರಿಗೆ ಕೊಟ್ಬಿಟ್ಟೆ. ಮತ್ತು ಅದು ಏನಾಯಿತು ಏನೋ ಅಂತ ಹೇಳ್ತೀನಿ, ಹಾಗೆ ನೋಡ್ತಾಯಿರಿ. ಅದಕ್ಕೆ ಫ್ರೆಂಡ್ಸ್, ಯಾರನ್ನೂ ನಂಬಬಾರ್ದು ಆ ಥರ ಬರೋವ್ರನ್ನ. ನಾವೇನೋ ಅಯ್ಯೋ ಪಾಪ ಸರಿ ದೇವರು ಅದು ಇದು ಅಂತೇಳ್ಬಿಟ್ಟು ನಾವು ಏನೋ ನಮ್ಮ ಭಕ್ತಿಗೆ ನಮ್ಮ ಶಕ್ತಿ ಕೊಟ್ಟಷ್ಟು ನಾವು ಕೊಡೋಕ್ಕೆ ಅಂತೇಳಿದ್ರೆ ಅವರು ಯಾಮಾರಿದ್ರೆ ಯಾಮಾರ್ಸೋಕ್ಕೆ ರೆಡಿಯಾಗಿರ್ತಾರೆ ಫ್ರೆಂಡ್ಸು ದೇವ್ರ ಹೆಸರಲ್ಲಿ ಆ ಥರ ಎಲ್ಲನೂ. ಅಂದರೆ ಎಲ್ಲರೂ ಆ ಥರ ಇರ್ತಾರೆ ಅಂತ ಗೊತ್ತಿಲ್ಲ, ಕೆಲವರು ಎಲ್ಲನೂ ಅದೇ ಥರ ನೋಡ್ತಾರೆ. ಅದಕ್ಕೆ ಒಂದ್ಸಲ ಹಾಗೆ ಆಗಿತ್ತು. ಅದಕ್ಕೋಸ್ಕರನೇ ಯಾರಾದರೂ ಈ ಥರ ಬರ್ತಾರಲ್ಲ ಬೀದಿನಲ್ಲಿ, ನಾವು ಅದು ಹೇಳ್ತೀವಿ ಇದು ಹೇಳ್ತೀವಿ, ಮತ್ತು ದೇವರು ಇದ್ದಾರೆ ಏನಾದರೂ ದಾನ ಮಾಡಿ ಅದು ಇದು ಅಂತ ಅಂದ್ಕೊಂಡು ಅವ್ರ ಹತ್ರ ಹೋಗೋಕ್ಕೇ ಭಯ ಆಗುತ್ತೆ. ಏನಾದರೂ ಒಂದು ಮಾಡಿ ಅವ್ರಿಗೆ ಅಮೌಂಟ್ ಕೊಡೋ ಥರ ಮಾಡ್ಕೊಂಬಿಡ್ತಾರೆ, ಅದಕ್ಕೋಸ್ಕರ. ಸರಿ ಫ್ರೆಂಡ್ಸ್, ಅದು ಏನಾಯಿತು ಏನು ಅಂತ ಹೇಳ್ಬಿಟ್ಟು ಲಾಸ್ಟಲ್ಲಿ ಹೇಳ್ತೀನಿ, ತೋರಿಸ್ತೀನಿ, ನೀವು ಹಾಗೆ ನೋಡ್ತಾ ಇರಿ ಇವತ್ತೇನಾಯಿತು ಅಂತ. ನೋಡಿ, ನಾನು ಮನೆಯೆಲ್ಲನೂ ನೀಟಾಗಿ ಕ್ಲೀನ್ ಮಾಡಿದ್ದೆ ಅಲ್ಲ, ನನಗೆ ತುಂಬಾ ಖುಷಿ, ಒಂಥರ ಪೂಜೆ ಮಾಡೋಕ್ಕೂ ನೆಮ್ಮದಿ ಆಗಿತ್ತು. ಅದಕ್ಕೇ ವಿಡಿಯೋನು ಮಾಡ್ತಾಯಿದ್ದೀನಿ. ನಮ್ಮ ದೇವ್ರ ಮನೆಯಲ್ಲಿ ಯಾವ ಥರ ದೇವ್ರುಗಳಿದ್ದಾರೆ ಏನು ಹೇಗೆ ಅಂತ ಹೇಳ್ಬಿಟ್ಟು. ನಮ್ಮವ್ರಿಗೆ ಗಣೇಶ ಅಂದರೆ ತುಂಬಾ ಇಷ್ಟ, ಅದಕ್ಕೆ ಎಲ್ಲಿ ನೋಡಿದ್ರೂ ಗಣೇಶ ಫೋಟೋಸು ಇವಾಗಾದರೂ ಕಡಿಮೆ ಆಗಿದೆ ಫ್ರೆಂಡ್ಸ್. ಮೊದಲಾದರೂ ಚಿಕ್ಕ ಚಿಕ್ಕ ಕೂಡ ಎಲ್ಲಿ ನೋಡಿದ್ರೂ ಅಂಟಿಸಿ ಇಟ್ಬಿಡ್ತಾಯಿದ್ರು, ಆ ಥರ ಇತ್ತು. ಮತ್ತು ವಿಗ್ರಹಗಳು ಅಷ್ಟೇ ಆದಷ್ಟು ಕಡಿಮೆ ಮಾಡಿದ್ದೀನಿ ಎಲ್ಲನೂ. ನಮ್ಮ ಅತ್ತೆನೂ ಅಷ್ಟೇ ಪೂಜೆ ಜಾಸ್ತಿ ಮಾಡೋರು, ಅವರು ಅಷ್ಟೇ ಎಲ್ಲ ವಿಗ್ರಹಗಳು ತಂದು ಇಟ್ಬಿಟ್ಟಿದ್ರು. ಇವಾಗ ಹೇಳ್ತಾರಲ್ಲ, ಒಂದು ದೇವ್ರ ಫೋಟೋ ಒಂದೇ ಇರಬೇಕು, ಜಾಸ್ತಿ ಫೋಟೋಸ್ ಇರಬಾರ್ದು ಒಂದು ದೇವ್ರದ್ದು ಅಂತ ಎಲ್ಲ ಹೇಳಿ ಇದು ಮಾಡ್ತಾರೆ. ಇನ್ನೇಗೋ ತೊಗೊಂಬಿಟ್ಟಿದ್ದೀವಿ, ಅದನ್ನು ಏನು ಮಾಡೋಕ್ಕೂ ಆಗೋದಿಲ್ಲ ಅಲ್ವಾ, ಆ ಥರ ಆಗ್ಬಿಡುತ್ತೆ. ಸರಿ ಇರಲಿ, ಈಗ ಸದ್ಯಕ್ಕೆ ಈ ದೇವ್ರ ಮನೆಗೆ ಹೀಗೆ ಇರಲಿ. ಮತ್ತು ಫ್ಯೂಚರಲ್ಲಿ ದೇವ್ರು ಒಳ್ಳೇದು ಮಾಡಿ ಮನೆ ಕಟ್ಟಿದ್ರೆ ಆವಾಗ ನೀಟಾಗಿ ಎಷ್ಟು ಬೇಕೋ ಅಷ್ಟು ಮಾತ್ರ ತಗೊಂಡು ಇದು ಮಾಡೋಣ. ಈಗ ಸದ್ಯಕ್ಕೆ ಇರೋಗ್ಲೇ ಪೂಜೆ ಮಾಡೋಣ. Hi friends, welcome to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರ್ಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ನ ಆಲ್ರೆಡಿ ಸ್ಟಾರ್ಟ್ ಮಾಡಿದೆ ಅಲ್ವಾ, ಪೂಜೆಗೆ ಎಲ್ಲನೂ ಹೋಗಿದ್ದೆ. ಇವತ್ತು ಬಂದ್ಬಿಟ್ಟು Nagara panchami ಆಗಿರೋದ್ರಿಂದ ಹೋಗಿ ಪೂಜೆ ಮಾಡಿಕೊಂಡು ಬಂದಿದ್ದೀನಿ. ಇನ್ನು ಬಟ್ಟೆ ಎಲ್ಲನೂ ಸ್ಟಿಚ್ ಮಾಡೋದಿದೆ, ಅದು ಮಾಡ್ಕೋಬೇಕು. ಇವಾಗ ಬಂದ್ಬಿಟ್ಟು ಬೆಳಗ್ಗೆ ಪಲಾವ್ ಥರನೇ ಮಾಡಿದೆ, ಅಂದರೆ ಪುದೀನ ರೈಸು ಮಾಡಿದೆ ಮಕ್ಕಳಿಗೆ. ಮತ್ತು ಇದನ್ನು ರಾತ್ರಿ ಮಾಡಿದ್ದೆ ಅಲ್ವಾ ಎಣ್ಣೆ ಬದನೆಕಾಯಿ ಸಾಂಬಾರು, ಅದೂ ಇತ್ತು. ಅದಕ್ಕೋಸ್ಕರನೇ ಆ ಸಾಂಬಾರಿಗೇ ಮುದ್ದೆ ಮಾಡಿ ಮತ್ತು ಈ ಪಲಾವ್ ಎಲ್ಲ ಇತ್ತಲ್ವ ಅದನ್ನು ತಿನ್ಕೊತಾರೆ ಅಂತ ಇದು ಮಾಡಿದ್ದೀನಿ. ಇನ್ನು ಹೋಗಿ ಬಟ್ಟೆ ಸ್ಟಿಚ್ ಮಾಡಬೇಕು. ಇವತ್ತು ಒಂದು 4, 5 ಕೊಡಬೇಕು. ಅವರು ಎಷ್ಟೊತ್ತಿಗೆ ಬರ್ತಾರೆ ಏನೋ ಗೊತ್ತಿಲ್ಲ. ನಿನ್ನೆ ಹೊಲ್ದಿದ್ದು ನೋಡಿದ್ರಲ್ಲ, ಅವರು ಇವತ್ತು ಬೆಳಗ್ಗೆ ಬಂದು ತಗೊಂಡು ಹೋದರು. ಇನ್ನು ಮನೆಗಳೆಲ್ಲನೂ ಕ್ಲೀನ್ ಮಾಡಿಕೊಂಡು, ಮಕ್ಕಳೆಲ್ಲ ಹೋದ್ಮೇಲೆ ಆಚೆ ಎಲ್ಲ ಕಸ ಗುಡಿಸಿ ಮನೆಯಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು, ಮತ್ತೆ ನಾನು ಸ್ನಾನ ಮಾಡಿ ಮತ್ತು ಪೂಜೆಗೆ ಹೋಗಿ ಅಡುಗೆ ಎಲ್ಲನೂ ಪ್ರಿಪೇರ್ ಮಾಡಿ ಈ ಥರ ಎಲ್ಲ ಆಯಿತು ನನ್ನ ಕೆಲಸ. ಇನ್ನೇನಿದೆ ಆಯಿತು. ಇವತ್ತು ನೋಡೋಣ, ಆದಷ್ಟು ಸಾಯಂಕಾಲ ಮೇಲೆ ಊಟ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನಿನ್ನೇನು ಸೋಮವಾರ ಉಪವಾಸನೇ, ಇವತ್ತೂ ಇರಲಿ ಪರವಾಗಿಲ್ಲ, ನನಗೆ ಅಭ್ಯಾಸ ಆಗೋಗಿದೆ. ಹೇಗಿದ್ರೂ ಹಾಗೆ ಇದ್ದೋಗ್ತೀನಿ, ಅದರಲ್ಲಿ ಉಪವಾಸ ಅಂತ ಹೆಸರು ಒಂದು ಆ ಥರ.
ಬನ್ನಿ ಇವಾಗ ಬಟ್ಟೆ ಸ್ಟಿಚ್ ಮಾಡಬೇಕು ಫ್ರೆಂಡ್ಸ್. ಪ್ಲೈನ್ ಬ್ಲೌಸಸ್ಸೇ ಇರೋದು, ಅದಕ್ಕೋಸ್ಕರನೇ ಬೇಗ ಬೇಗ ಸ್ಟಿಚ್ ಮಾಡಿಬಿಡೋಣ. ಇನ್ನು ಅವರು ಬಂದರೆ ಹಾಂ ಹ್ಞೂ ಅಂತ ಹೇಳಿದ್ರೆ ಇದು ಮಾಡ್ತಾರೆ. ಬನ್ನಿ ಹೋಗೋಣ, ಯಾವ ಥರ ಎಲ್ಲ ಆಗುತ್ತೆ ಏನು ಹೇಗೆ ಅಂತ ಹೇಳ್ಬಿಟ್ಟು ಹಾಗೆ ನೋಡ್ತಾಯಿರಿ. ಇನ್ನು ಪೂಜೆಗೆ ಹೋಗೋದಲ್ವ, ಅದಕ್ಕೋಸ್ಕರನೇ ಸೀರೆ ಉಟ್ಕೊಂಬಿಟ್ಟಿದ್ದೀನಿ.
ವಿಷಯ
ಅವತ್ತಿಂದನೂ ಅಷ್ಟೇ ಪೂಜೆ ದೇವಸ್ಥಾನ ಈ ಥರ ಅಂದರೆ ಸೀರೆ ಉಟ್ಕೋಬೇಕು ಅಂತ ಹೇಳಿ ಅಂತಾರಲ್ವ, ಅದಕ್ಕೋಸ್ಕರ ನಾಗರಕಲ್ಲು ಅಲ್ಲಿ ಪ್ರತಿಷ್ಠಾಪನೆ ನಾವು ಪೂಜೆ ಮಾಡಿದೆ ಅಲ್ವ, ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದು ನಾವೇ. ಅದಕ್ಕೋಸ್ಕರ ಅಲ್ಲೇ ಪೂಜೆ ಎಲ್ಲನೂ ಮಾಡಿಕೊಂಡು ಬಂದೆ. ಆ ಥರ ಎಲ್ಲ ಇದೆ. ಯಾವ ಥರ ಎಲ್ಲ ಇನ್ನೂ ಹೇಗೇನೆಲ್ಲ ಆಗತ್ತೆ ಏನು ಹೇಗೆ ಅಂತ ಹೇಳ್ಬಿಟ್ಟು ಹಾಗೆ ನೋಡ್ತಾಯಿರಿ. ಬನ್ನಿ ಬನ್ನಿ ಫ್ರೆಂಡ್ಸ್, ಇವಾಗ ಬ್ಲೌಸ್ನ ಸ್ಟಿಚ್ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಸ್ಟಿಚ್ ಮಾಡಬೇಕು. ಕೋಳಿಗಳಿಗೆ ಎಲ್ಲನೂ ಮೇವು ಹಾಕಿ ಬಂದೆ.
ಇದು ಆಕ್ಚುಲಿ ಚೆನ್ನಾಗಿ.
ಅದೇನು ಎಕ್ಸ್ಟ್ರಾ ಕಾಲುಗಳಿದ್ದಾವೆ ಅಂತ ಹೇಳ್ಬಿಟ್ಟು ಹಸು ಬಂದಿತ್ತು.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹೋದರೆ ನಾವು ಅಮೌಂಟ್ ಕೊಡ್ತೀವಲ್ಲ, ಅದು ಕಡಿಮೆ ಅಂತ ಅವ್ರಿಗೆ ತಿಳ್ಕೊಂಬಿಟ್ಟು ನಾವು ಮತ್ತೆ ಅದಕ್ಕೆ ದೇವರ ಆಶೀರ್ವಾದ ಅದು ಇದು ಅಂತ ಹೇಳ್ಬಿಟ್ಟು ನಾವು ಕೊಟ್ಟಿರೋದಕ್ಕೇ ಅದಕ್ಕೇ ಸ್ವಲ್ಪ ಕುಂಕುಮ ಹಾಕಿ ಕೊಟ್ಬಿಟ್ಟು ಇನ್ನು ದೇವರ ಆಶೀರ್ವಾದ ಅಂತ ಹೇಳ್ಬಿಟ್ಟು ಮತ್ತೆ ಇನ್ನು ಪೇಪರ್ ಕೊಡ್ತಾರೆ ರೆಸಿಪ್ಟು, ನಿಮ್ಮ ಹೆಸರು ಬರೀರಿ ನಿಮ್ಮ ಹೆಸರು ಬರೀರಿ ಅಂತ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಹಿಂಗೆ ಹೆಸರು ಬರೆದ್ಬಿಟ್ಮೇಲೆ ಇನ್ನು ಅಮೌಂಟು ಇನ್ನು ಸಾವಿರಗಳು ಸಾವಿರಗಳು ನಿಮ್ಮ ದೇವ್ರ ಮೇಲೆ ಹೆಸರು ಮೇಲೆ ಅದು ಇದು ಅಂತ
ಬರೀ ಡೌಗಳು ಬರೀ ಡೌ
ಹೇಳ್ಬಿಟ್ಟು ಆ ಥರ ಕೊಡ್ತಾರೆ ಫ್ರೆಂಡ್ಸ್. ಅದಕ್ಕೆ ಆ ಥರ ಅವ್ರ ಹತ್ರ ಬರ್ತಾರೆ, ಹೋಗಿ ನೋಡಬೇಕು ಅಂತ ಅಂದ್ರೂ ಅದೇ ಈ ಥರ ಇದು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹೋಗೋಕ್ಕೇ ಇಷ್ಟ ಆಗಲ್ಲ ಸುಮ್ಮನೆ.
ನಮಗೆಲ್ಲ ಗೊತ್ತಾಗೋಯ್ತು.
ಅದೊಂದು ಇದೊಂದು ನಾನು ಸುಮ್ಮನೆ ಇಲ್ಲಪ್ಪ ನಾನು ಕೊಟ್ಟಿರೋದು ನನಗೆ ಕೊಡ್ತಾಯಿದ್ಯಾ ತಗೋ, ನನಗೆಲ್ಲೂ ಬೇಡ ಅಂತೇಳ್ಬಿಟ್ಟು ಹಸುವನ್ನ ನಮಸ್ಕಾರ ಮಾಡ್ಕೊಂಡು ಬಂದ್ಬಿಟ್ಟೆ ಫ್ರೆಂಡ್ಸ್.
ಬಡವ
ಇಲ್ಲೇ ರೋಡಲ್ಲಿ ಆ ಥರ ಮಾಡ್ತಾರೆ. ಅವರು ಬಲ್ಲೆ ಇದ್ದಾರೆ.
ಏನೋ ಬಂದಿದ್ದಾರೆ ಕೇಳ್ತಾಯಿದ್ದಾರೆ ದೇವ್ರ ಹೆಸ್ರ ಮೇಲೆ ಅಂತ, ಸಾಯಿಬಾಬಾ ದೇವರು ಅದು ಇದು ಅಂತೇಳ್ಬಿಟ್ಟು ಹಸುವಿಗೆ ಏನಾದರೂ ಮೇವಿಗೆ ಕೊಡಿ ಅಂತೇಳ್ಬಿಟ್ಟು ಆ ಥರ ಹೇಳಿದ್ರಲ್ವ, ಸರಿ ಅಂತೇಳ್ಬಿಟ್ಟು ತೆಂಗಿನಕಾಯಿ ತೊಗೊಳ್ಳಿಲ್ವಲ್ಲ, ಅದ್ರದ್ದು 50 ರುಪೀಸು ಕೊಟ್ಬಿಡೋಣ ಹೋಗಲಿ ಹಸು ಹೆಸರಲ್ಲಿ ಅಂತೇಳ್ಬಿಟ್ಟು ನಾನು ಆ ಥರ ತೊಗೊಂಡೋದ್ರೆ ಅವರು ಆ ಥರ ಯಾಮಾರ್ಸೋಕ್ಕೆ ನೋಡ್ತಾಯಿದ್ದಾರೆ ಫ್ರೆಂಡ್ಸ್. ಅದಕ್ಕೆ ಕೆಲವರೆಲ್ಲ ಹಾಗೆ ಇದು ಮಾಡ್ತಾರಲ್ಲ, ನಾವೇನಾದರೂ ಅವ್ರ ಮಾತು ಕೇಳ್ತಾ ಇದ್ದೀವಿ ಅಂತ ಹೇಳಿ ಅಂದ್ಕೊಂಡ್ರೆ ಮತ್ತೆ ಅವರು ಅದು ಹಾಗೆ ಇದು ಹೀಗೆ ನಿಮ್ಗೆ ಆಗಿದೆ ಹೀಗಿದೆ ಅಂತ ಹೇಳ್ಬಿಟ್ಟು ಓ ಇವ್ರು ನಮ್ಮ ಮಾತೆಲ್ಲ ಕೇಳ್ತಾ ಇದ್ದಾರೆ ಅಂತ ಹೇಳಿ ಇಲ್ಲದ್ದೆಲ್ಲ ಹೇಳಿ ಅದು ನಿಮ್ಗೆ ಒಳ್ಳೇದಾಗತ್ತೆ, ಅದು ಮಾಡಿಸಿ ಇದು ಮಾಡಿಸಿ ದುಡ್ಡು ಇಷ್ಟಾಗತ್ತೆ ಅಷ್ಟಾಗತ್ತೆ ಅಂತ ಹೇಳ್ಬಿಟ್ಟು ಅಮೌಂಟ್ ತಗೊಂಡು ಏನು ಮಾಡ್ದಿರ ಹೊರ್ಟೋಗ್ತಾರೆ. ಅಲ್ಲ ಫ್ರೆಂಡ್ಸ್, ಇವಾಗ ನಮಗೆ ಕಷ್ಟಗಳಿರೋದು ಎಲ್ಲ ಇದ್ದೇ ಇರ್ತವೆ. ಯಾವಾಗಲೂ ಈ ಥರ ಅಂತ್ರಗಳು ಮಂತ್ರಗಳು ತಂತ್ರಗಳು ಮಾಡಿಕೊಂಡೇ ನಮ್ಮ ಕಷ್ಟಗಳನ್ನೆಲ್ಲ ಹೋಗ್ಲಾಡ್ಸ್ಕೊಂಡು ಇರೋದಕ್ಕಾಗತ್ತಾ? ಯಾವಾಗ್ಲೂ ಹೇಗಿರುತ್ತೋ ಹಾಗೆ ಹೋಗ್ತಾ ಇರುತ್ತೋ ಹಾಗೆ ಹೋಗಲೇಬೇಕಾಗತ್ತೆ. ದೇವರು ಯಾವ ಥರ ನಮ್ಮನ್ನು ಕಳಿಸ್ತಾರೋ ಆ ಥರ ಹೋಗ್ತಾನೆ ಇರಬೇಕಾಗತ್ತೆ. ಈ ಥರ ಮಧ್ಯದಲ್ಲಿ ಇರೋರು ಈ ಥರ ಅದು ಮಾಡ್ತಾರೆ ಇದು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಯಾರನ್ನು ನಂಬೋಕ್ಕೆ ಹೋಗಬಾರ್ದು.
ಇವಾಗ ಟೈಮ್ ಬಂದ್ಬಿಟ್ಟು ಇನ್ನೇನು 12:30 ಆ ಥರ ಆಗಿದೆ ಫ್ರೆಂಡ್ಸ್. ಸಾಯಂಕಾಲದ ಒಳಗಡೆ ಇವ್ರಿಗೂ ರೆಡಿ ಮಾಡಿಬಿಡ್ಬೇಕು. ನಾಲ್ಕೇನೋ ಇದ್ದಾವೆ. ಸೊಳ್ಳೆ ಕಚ್ಚಿಬಿಡ್ತಾವೆ ಫ್ರೆಂಡ್ಸ್. ಈ ಥರ ಎಲ್ಲ ಓಪನ್ ಇರುತ್ತಲ್ಲ, ಅದಕ್ಕೋಸ್ಕರನೇ ಬಸ್ ಲಾಂಗ್ ಸ್ಲೀವ್ಸ್ ಹಾಕ್ಕೊಳ್ಳೋದು ಮತ್ತು ಅದ್ರ ಜರ್ಕಿನ್ ಹಾಕ್ಕೊಳ್ಳೋದು. ಈ ಥರ ನಮ್ಮ ಕೆಲಸನ ಮಾಡ್ತಾಯಿದ್ರೆ ಹಿಂದ್ಗಡೆಯಿಂದ ಬಂದು ಚುಚ್ಚಿಬಿಟ್ಟು ಹೊರ್ಟೋಗ್ತವೆ.
ಇವ್ರೇನಪ್ಪ ಇವರು ನಮ್ಮನ್ನೆಲ್ಲ ವಿಡಿಯೋ ಮಾಡ್ಕೊಂಡ್ಬಿಡ್ತಾ ಇದ್ದಾರೆ. ಆರಾಮಾಗಿ ಮಲಗಕ್ಕೂ ಬಿಡಲ್ಲ, ಆಟ ಆಡಕ್ಕೂ ಬಿಡಲ್ಲ.
ನೋಡಿ ಫ್ರೆಂಡ್ಸ್, ಅವ ಆಟಾಡ್ಕೋಬೇಕಂತೆ. ಮಕ್ಕಳು, ತಾಯಿ ಮಕ್ಕಳು ಎಲ್ಲ ಸೇರ್ಕೊಂಡು ಆಟ ಆಡ್ತಾ ಇದ್ದಾವೆ ನೋಡಿ ಮಣ್ಣಲ್ಲಿ.
ನೀನು ನಮ್ಮನ್ನೆಲ್ಲ ಫೋಟೋ ಹಿಡಿಬೇಡಮ್ಮ, ನಮಗೆ ದೃಷ್ಟಿ ಆಗ್ಬಿಡುತ್ತೆ ನನ್ನ ಮಕ್ಕಳಿಗೆ ಎಲ್ಲಾನು.
ಸರಿ ಬಿಡು, ಹಾಗಾದರೆ ನಿಮ್ಮನ್ನೆಲ್ಲೂ ನಾನು ವಿಡಿಯೋ ಮಾಡೋದಿಲ್ಲ, ಆರಾಮಾಗಿ ಚೆನ್ನಾಗಿ ಆಟ ಆಡ್ಕೊಳ್ಳಿ. ಪಾಪ ದೃಷ್ಟಿ ಬಿದ್ದೋಗತ್ತಂತೆ ಫ್ರೆಂಡ್ಸ್ ಅವುಗಳಿಗೆ. ನೋಡಿ ಫ್ರೆಂಡ್ಸ್, ಹಾಗೆ ಒಂದು ಲುಕ್ಕು ನಮ್ಮ ಗಿಡಗಳು ಇಷ್ಟ ಈ ಥರ ಇದ್ದಾವೆ ನಮ್ಮ ಮನೆ ಮುಂದ್ಗಡೆ. ಇನ್ನು ನಿಮಗೆ ಎಲ್ಲವನ್ನು ಯಾವಾಗ್ಲೂ ತೋರಿಸ್ತಾನೆ ಇರ್ತೀನಿ, ಅದಕ್ಕೋಸ್ಕರ ಇವಾಗಲೂ ಒಂದು ಕ್ಲಿಪ್ಪಿಂಗು ಹಾಗೆ ತೋರಿಸ್ತೀನಿ. I hope ನಿಮಗೆ ಇಷ್ಟ ಆಗತ್ತೆ ಅಂತ ಹೇಳಿ ಅಂದ್ಕೊಂಡು. ನೇಚರು ಇಷ್ಟಪಡೋರು ಎಲ್ಲನೂ ಈ ಥರ ಅವ್ರಿಗೆ ಇದು ಇಷ್ಟ ಹಾಗೆ ಆಗತ್ತೆ. ನೋಡಿ ಈ ಥರ ಇದೆ. ಚೇಪೆಕಾಯಿ ಎಲ್ಲ ಗಿಡ ತುಂಬ ಬಿಟ್ಟಿತ್ತಲ್ವ, ಕೋತಿಗಳೆಲ್ಲ ಕಿತ್ಕೊಂಡು ತಿಂದ್ಬಿಡ್ತಾ ಇದ್ದಾವೆ ನೋಡಿ. ನಮ್ಮ ಚಿನ್ನು
ಕಾಪಾಡಿ ಕಾಪಾಡಿ. ಏನು ಏನ್ ಮಾಡ್ತಾ ಇದ್ದೀರಾ ನೀವು? ತಾಯಿ ಮಕ್ಕಳು ಎಲ್ಲ ಸೇರ್ಕೊಂಡು ಇಲ್ಲಿ ಏನಾದ್ರೂ ತಿನ್ಬಿಡ್ತಾ ಇದ್ದೀರಾ? ನನಗೆ ಕೊಡ್ತೀರಾ?
ಚಿನ್ನ ಓಡಿಸ್ಬೇಡ, ಯಾಕೆ ಅವುಗಳನ್ನ ಓಡಿಸ್ತಾ ಇರೋದು, ಪಾಪ ಸುಮ್ಮನೆ ಇರು.
ನಾನೇನು ಓಡಿಸ್ಲಿಲ್ಲ, ಏನೋ ಮಾಡ್ತಾ ಇದ್ದಾವಲ್ಲ, ನಾನು ಆಟ ಆಡ್ಕೊಳಕ್ ಬರ್ತೀನಿ ಅಂತ ಹೇಳ್ದೆ, ಅವೇ ಓಡೋದ್ರು.
ಇನ್ನು ಅದೆಲ್ಲ ಆಗಿದ್ದಾದಮೇಲೆ ಮಕ್ಕಳು ಎಲ್ಲನೂ ಬಂದಿದ್ದರು. ಏನಾದರೂ ತಿನ್ನೋಕ್ಕೆ ಮಾಡೋಣ ಮನೆಯಲ್ಲೇ ಅಂತ ಹೇಳಿಬಿಟ್ಟು, ತುಂಬ ದಿನ ಆಯಿತು ಮನೆಯಲ್ಲಿ ಈ ಥರ ಬೇಲ್ಪುರಿ ಎಲ್ಲ ಮಾಡಿ, ಅದಕ್ಕೆ ಇವಾಗ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮನೆಯಲ್ಲಿ ಸಿಗುವಂಥ ಐಟಮ್ಸಲ್ಲಿ ಯಾವ ಥರ ಮಾಡ್ಬೋದು ಬೇಗನೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ, ನೋಡಿ ನೀವು. ನೋಡಿ ಫ್ರೆಂಡ್ಸ್, ಬೇಲ್ಪುರಿ ಮಾಡೋಣ ಅಂತ ಹೇಳ್ಬಿಟ್ಟು ಇವನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಟೊಮೊಟೊ ಒಂದು ಎರಡು ಹಚ್ಚಿಟ್ಕೊಂಡಿದ್ದೀನಿ, ಕ್ಯಾರೆಟು ಮತ್ತು ಕೊತ್ತಂಬರಿ, ಇದು ಸೌತೆಕಾಯಿ ಇತ್ತು, ಆ ಸೌತೆಕಾಯಿನೂ ತೊಗೊಂಡಿದ್ದೀನಿ. ಹಾಗೆ ಈರುಳ್ಳಿ ಒಂದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇದು ಬಂದ್ಬಿಟ್ಟು ನಿಂಬೆಹಣ್ಣು ಅದನ್ನು ತೊಗೊಂಡಿದ್ದೀನಿ, ಖಾರ ಪುಡಿ ಮತ್ತು ಉಪ್ಪು, ಸ್ವಲ್ಪ ಎಣ್ಣೆ ಇಷ್ಟು ತೊಗೊಂಡಿದ್ದೀನಿ. ಇನ್ನೂ ಬೇಕಾದರೆ ನಾವು ಚಟ್ನಿ ರೆಡಿ ಮಾಡ್ಕೋಬೋದು. ಅಂದರೆ ಪುದೀನ, ಸ್ವಲ್ಪ ಬೆಲ್ಲ, ಜೀರಿಗೆ, ಹುಣಸೆ ಹಣ್ಣು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಂಡು ಅದನ್ನು ನಾವು ಮಾಡ್ಕೋಬೋದು ಇದಕ್ಕೆ ಕಲಸೋಕ್ಕೆ ಅಂತ ಹೇಳ್ಬಿಟ್ಟು. ಈಗ ಸದ್ಯಕ್ಕೆ ಇವಾಗ ಅಂದ್ಕೊಂಡು ಇವಾಗೆ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರನೇ ಇಷ್ಟು ಮಾತ್ರನೇ ಅದಕ್ಕೆ ಹಾಗೆ ತೊಗೊಂಡಿದ್ದೀನಿ. ಇದನ್ನೆಲ್ಲನೂ ಯಾವ ಥರ ಮಾಡ್ತೀನಿ ಏನು ಇದು ಅಂತ ತೋರಿಸ್ತೀನಿ. ಮಕ್ಕಳು ಬಂದಿದ್ದಾರಲ್ಲ, ಏನಾದರೂ ತಿನ್ನೋಕ್ಕೆ ಅಂತಂದ್ಬಿಟ್ಟು ಇವಾಗ ಮಾಡ್ತಾಯಿದ್ದೀನಿ. ಇಲ್ಲಿ
ಏನು ನೀನು ಇವತ್ತು ಸ್ಪೆಷಲ್ ಮಾಡ್ತಾ ಇದ್ದಂಗಿದ್ಯಾ? ಏನು, ನಾನು ತಿನ್ಬೋದಾ? ನನಗೂ ಕೊಡ್ತೀಯಾ?
ಹಾಂ, ಇಲ್ಲ ಸಟ್ಲಾ
ನೀನೇ ಅಲ್ವಾ ಕರೆದಿದ್ದು, ಅದಕ್ಕೆ ಬಂದೆ.
ಕರೆದ್ರೆ ಬಂದ್ಬಿಡೋದಲ್ಲ. ನಿನಗೂ ಬೇಲ್ಪುರಿ ಬೇಕಾ? ನಾನು ಕೊಡಲ್ಲಪ್ಪ. ನೋಡಿ ಫ್ರೆಂಡ್ಸ್, ಇವಾಗ ಕಲಿಸ್ಕೊಳ್ಳೋಣ. ನೋಡಿ, ಇವೆಲ್ಲನೂ ಸ್ವಲ್ಪ ಜಾಸ್ತಿ ಜಾಸ್ತಿನೇ ಹಾಕಿದ್ದೀನಿ. ಇದು ಸ್ವಲ್ಪ ತಿನ್ನೋಕ್ಕಿಂತ ಮುಂಚೆನೇ ಕಲಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಮೊದಲೇ ಕಲಿಸ್ಕೊಂಬಿಟ್ರೆ ಮತ್ತೆ ಇದು ಪೂರಿ ಬಂದ್ಬಿಟ್ಟು ಇವಾಗ್ಬಿಡ್ತಾವಲ್ಲ, ಅದಕ್ಕೋಸ್ಕರ ಎಲ್ಲ ಹಾಕ್ಬಿಡ್ತೀನಿ ಬಿಡಿ. ಪೂರಿ ಜಾಸ್ತಿ ತರಕಾರಿ ಹಂಗಾದ್ರೂ ತಿನ್ನೋ ಥರ ಆಗತ್ತಲ್ಲ, ಹಾಗೆ. ಯಾರೋ ಬಂದರು ನೋಡು, ಇಲ್ಲ ಎಲ್ಲೋ ಆಗವ್ರೆ.
ಬರ್ಲಿಪ್ಪ.
ಖಾರನೂ ಅಷ್ಟೇ, ನಿಮಗೆ ಎಷ್ಟು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ಉಪ್ಪು ಹಾಕ್ತಾಯಿದ್ದೀನಿ. ಎಲ್ಲ ಒಂದೇ ಸಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಡೋಣ. ನೋಡಿ, ನಿಂಬೆ ರಸ, ಚಾಟ್ ಮಸಾಲ ಇವೆಲ್ಲನೂ ಹಾಕ್ಬೋದು. ನಾನು ಇವಾಗ ನಿಂಬೆ ರಸ ಹಾಕ್ತಾಯಿದ್ದೀನಿ. ಈ ಮನೆಯಲ್ಲಿ ಇರೋದ್ರಲ್ಲಿನೇ ಎಷ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇರೋಂಥದ್ದು. ಬೀಜಗಳು ಬಿದ್ದೋಗಿದೆ ಫ್ರೆಂಡ್ಸ್, ತಿನ್ನೋವಾಗ ಸಿಕ್ಕಿದ್ರೆ ಕಹಿ ಕಹಿ ಇರುತ್ತೆ. ಒಂಚೂರು ಎಣ್ಣೆಯನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ತುಂಬ ದಿನ ಆಯಿತು ಫ್ರೆಂಡ್ಸ್ ಮಾಡಿ, ಇವತ್ತೇನೋ ಅನ್ನಿಸ್ತು ಅದಕ್ಕೆ ಮಾಡ್ತಾಯಿದ್ದೀನಿ. ಈ ಬಟ್ಟೆ ಸ್ಟಿಚಿಂಗು ಅದು ಇದು ಅಂತ ಹೇಳ್ಬಿಟ್ಟು ಎಲ್ಲನೂ ಮಾಡೋದು ತಾನೇ ಇಲ್ಲ ಏನೂ ಹೋಗಿ. ಮೊದಲಾದರೆ ಏನಾದರೂ ಈ ಥರ ತಿನ್ನಬೇಕು ಇದು ಇದು ಅಂತ ಅಂದರೆ ಆಗಿಂದ ಹಾಗೆ ಮಾಡಿ ಇದು ಮಾಡ್ತಾಯಿದ್ದೆ. ಇವಾಗ ಆ ಥರ ಇಲ್ಲ ನೋಡಿ. ಚೆನ್ನಾಗಿದೆ, ಸೂಪರಾಗಿದೆ. ಗರಿ ಗರಿಯಾಗಿ ಇವಾಗೆ ತಿಂದ್ಬಿಟ್ರೆ ಸೂಪರಾಗಿರುತ್ತೆ. ಒಂದ್ಸಲಿ ನೀವು ಟ್ರೈ ಮಾಡಿ. ಈಸಿನೇ, ಏನು ಅದೇನು ದೊಡ್ಡ ಇದೇನಲ್ಲ, ಎಲ್ಲರಿಗೂ ಬರುತ್ತೆ. ಆದರೆ ನಾನು ತೋರಿಸ್ದೆ ವಿಡಿಯೋದಲ್ಲಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಇನ್ನು ಅದೆಲ್ಲ ಆಗಿದ್ದಾದಮೇಲೆ ಇನ್ನು ಅಡುಗೆ ಕೆಲಸ ಮಾಡಬೇಕು. ಇನ್ನು ನುಗ್ಗೆ, ಸಾರಿ, ಇದು ಎಣ್ಣೆ ಬದನೆಕಾಯಿ ಸಾಂಬಾರು ಇತ್ತಲ್ವ, ಅದಕ್ಕೇ ರೈಸ್ ಮಾಡಿದೆ. ಮತ್ತು ಈ ಥರ ಒಂದು ರೊಟ್ಟಿ ಮಾಡೋಣ. ರೈಸು ಎಣ್ಣೆಕಾಯಿ ಸಾಂಬಾರೂ ಇರುತ್ತೆ, ಹಾಗೆ ಅದ್ರ ಜೊತೆಗೆ ರೊಟ್ಟಿನೂ ಮಾಡಿದ್ರೆ ರೊಟ್ಟಿಗೆ ಸಾಂಬಾರಾದರೂ ಹಾಕ್ಕೊಂಡು ತಿನ್ಬೋದು, ಇಲ್ಲ ಹಾಗೆ ಆದರೂ ಮಾಡ್ಕೋಬೋದು, ತಿನ್ಬೋದು ಅಂತ ಹೇಳಿಬಿಟ್ಟು ಇವಾಗ ನಾನು ರೊಟ್ಟಿಗೆ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ನೋಡಿ ಫ್ರೆಂಡ್ಸ್, ರೊಟ್ಟಿ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬಂದ್ಬಿಟ್ಟು ಈರುಳ್ಳಿ ಒಂದು ಮೂರು ನಾಲ್ಕು, ಒಂದು ಮೂರು ಅಂದ್ಕೊಳ್ಳಿ, ಮೂರು ದೊಡ್ಡ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಈ ಥರ ಸಣ್ಣ ಸಣ್ಣದಾಗಿ. ಇವಾಗ ಕೊತ್ತಂಬರಿನೂ ಅಷ್ಟೇ ನೀಟಾಗಿ ತೊಳೆದು, ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣ ಸಣ್ಣದಾಗಿ. ಮತ್ತು ಇಲ್ಲಿ ಬಂದ್ಬಿಟ್ಟು ಕ್ಯಾರೆಟು ಇನ್ನೂ ಹಾಕಿದ್ರೂ ಚೆನ್ನಾಗೇ ಇರುತ್ತೆ. ನೆನೆ ಆವಾಗಲೇ ಎಲ್ಲನೂ ಇದಕ್ಕೆಲ್ಲನೂ ಹಾಕಿದ್ದೆ ಅಲ್ವ, ಅದಕ್ಕೆ ಇಷ್ಟು ಮಾತ್ರನೇ ತೊಗೊಂಡಿದ್ದೀನಿ. ಇವಾಗ ಇಲ್ಲಿ ಬಂದ್ಬಿಟ್ಟು ನೋಡಿ, ಇದು ಗೋಧಿ ಹಿಟ್ಟು, ಇದರಲ್ಲಿ ಮುಸ್ಕಿನ ಜೋಳನೂ ಹಾಕಿದ್ದೀನಿ ಗೋಧಿ ಹಿಟ್ಟಲ್ಲೇ ಅದು, ಮತ್ತು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಇಷ್ಟು ಮಾತ್ರ ತೊಗೊಂಡಿದ್ದೀನಿ, ಅರ್ಧ ಅರ್ಧ ಕಪ್ಪಷ್ಟು. ಇನ್ನು ಮತ್ತೆ ಅದು ಇದು ತರಕಾರಿ ಎಲ್ಲ ಹಾಕ್ತೀನಲ್ವ, ಮತ್ತೆ ನೋಡಿಕೊಂಡು ಬೇಕಾದರೆ ತರಕಾರಿಗೆ ಇಷ್ಟು ತರಕಾರಿಗೆ ಹಿಟ್ಟು ಸಾಲದೇ ಇದ್ದರೆ ಮತ್ತೆ ಬೇಕಾದರೆ ಗೋಧಿ ಹಿಟ್ಟು ಮತ್ತು ರಾಗಿ ಹಿಟ್ಟು ಸ್ವಲ್ಪ ಸೇರಿಸ್ಕೊಳ್ಳೋಣ. ಇದಕ್ಕೆ ಅಕ್ಕಿ ಹಿಟ್ಟು ಹಾಕಿದ್ರೂ ಚೆನ್ನಾಗಿರುತ್ತೆ. ಬನ್ನಿ ಇವಾಗ ನಾವು ಎಲ್ಲ ಕಟ್ ಮಾಡ್ಕೊಂಡಿರೋಗಳನ್ನ ಎಲ್ಲವನ್ನು ಇದಕ್ಕೆ ಹಾಕೋಣ. ನೋಡಿ ಇವಾಗ ನಾವು ಕಟ್ ಮಾಡ್ಕೊಂಡಿರೋಗಳನ್ನ ಎಲ್ಲವನ್ನು ಹಾಕ್ಕೊಳ್ಳೋಣ.
ನೋಡಿ, ಎಲ್ಲ ಹಾಕಿದೆ, ಮಿಕ್ಸ್ ಮಾಡ್ತಾಯಿದ್ದೀನಿ ನಾರ್ಮಲಾಗಿ. ಟ್ರೈಪಾಡ್ಗೆ ಸೆಟ್ ಮಾಡೋಣ ಅಂತ ಏನೇನೋ ಮಾಡಿದೆ ಫ್ರೆಂಡ್ಸ್, ಅದು ಆಗಲಿಲ್ಲ. ಸರಿ ಅಂತೇಳ್ಬಿಟ್ಟು ಹಾಗೆ ಕೈಯಲ್ಲಿ ಹಿಡ್ಕೊಂಡು ಈ ಥರ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು, ಖಾರ ಪುಡಿ ಎಲ್ಲನೂ ಹಾಕ್ಕೊತೀನಿ. ನೀವು ಬೇಕಾದರೆ ಹಸಿರು ಮೆಣಸಿನ್ಕಾಯಿನೂ ಯೂಸ್ ಮಾಡ್ಕೋಬೋದು. ನೋಡಿ, ಉಪ್ಪನ್ನ ಹಾಕ್ತಾಯಿದ್ದೀನಿ, ನೋಡಿಕೊಂಡು ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕ್ಕೋಬೇಕು. ನೋಡಿ, ಖಾರ ಪುಡಿನೂ ಹಾಕ್ತಾಯಿದ್ದೀನಿ. ಯಾಕಂದರೆ ಆವಾಗಲೇ ಅದು ಸ್ವಲ್ಪ ಸ್ವಲ್ಪ ಉಪ್ಪು ಖಾರ ಪುಡಿ ಇತ್ತು ಪ್ಲೇಟಲ್ಲಿ, ಅದಕ್ಕೋಸ್ಕರನೇ ಇವಾಗ ಸ್ವಲ್ಪ ಸ್ವಲ್ಪನೇ ಹಾಕ್ಕೊತಾ ಇದ್ದೀನಿ. ಮತ್ತು ನೋಡ್ಕೊಂಡು ಹಾಕ್ಕೊಳ್ಳೋಣ. ಇವಾಗ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಆಗಿ ಕಲಿಸ್ಕೊಳ್ಳೋಣ. ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ಜಾಸ್ತಿ ಬೇಡ. ನೋಡಿ, ಸರಿ ಹೋಗಿದೆ. ಹಿಟ್ಟು ಹಾಕಿದ್ದಲ್ವ, ಇನ್ನೂ ಸ್ವಲ್ಪ ಹಾಕ್ಕೋಬೇಕು ಅಂತ ಹೇಳಿದೆ ಅಲ್ವಾ, ಏನಿಲ್ಲ, ಸರಿ ಹೋಗಿದೆ. ಇಷ್ಟು ಮಾತ್ರನೇ ಇರಬೇಕಾಗಿರೋದು. ನಮಗೆ ಇಲ್ಲಿ ಹಿಟ್ಟು ಕಾಣಿಸಲ್ಲ ಅಲ್ವಾ, ಮತ್ತು ನಾವು ಹೆಂಚು ಮೇಲೆ ಹಾಕಿ ತಟ್ಟಿದ ಮೇಲೆ ಹಿಟ್ಟೆಲ್ಲ ಇದ್ದ ಥರ ಇರುತ್ತೆ. ಜಾಸ್ತಿ ಇದ್ರೂ ಇಷ್ಟಪಡೋದಿಲ್ಲ. ಇಷ್ಟೇ ಮಾತ್ರ ಇಟ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಅಂದರೆ ಇನ್ನೂ ಜಾಸ್ತಿನೂ ಹಿಟ್ಟೂ ಹಾಕ್ಕೋಬೋದು. ನಮ್ಮ ಮನೆಯಲ್ಲಿ ಈ ಥರ ಇಷ್ಟಪಡ್ತಾರೆ, ಅದಕ್ಕೋಸ್ಕರ ನಾನು ಈ ಥರ ಮಾಡಿದ್ದೀನಿ. ನೀವು ಬೇಕಾದರೆ ಇನ್ನೂ ಸ್ವಲ್ಪ ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು ಮತ್ತು ರಾಗಿ ಹಿಟ್ಟು ಇವುಗಳನ್ನ ಎಲ್ಲನೂ ಸ್ವಲ್ಪ ಜಾಸ್ತಿ ಜಾಸ್ತಿನೇ ಹಾಕ್ಕೊಂಡು ಮಾಡ್ಕೊಳ್ಳಿ. ಇದು ಹೆಲ್ದಿಯಾಗಿ ಇರುತ್ತೆ. ಎಲ್ಲ ತರಕಾರಿ ಮತ್ತು ರಾಗಿ ರೊಟ್ಟಿ ಅಂತ ಹೇಳಿ ಹೇಳ್ತಾವಲ್ಲ, ಹೆಲ್ದಿನೇ. ಒಂದ್ಸಲ ಟ್ರೈ ಮಾಡಿ ನೀವು. ಇವಾಗ ಇದನ್ನು ಹೆಂಚು ಮೇಲೆ ಹಾಕ್ಕೊಂಡು ತಟ್ಕೊಳ್ಳೋಣ. ನೋಡಿ, ಈ ಥರ ನಾವು ದೋಸೆ ಮಾಡ್ತೀವಲ್ಲ, ಅದೇ ತವಾನೇ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಆಯಿಲಾದರೂ ಹಚ್ಬೋದು, ಇಲ್ಲ ಹಾಗೆ ಮಾಡಿದ್ರೂ ಏನು ಆಡ ಹಿಡಿಯೋದಿಲ್ವಲ್ಲ. ನಾವು ಹೆಂಚು ಮೇಲೆ ಮಾಡಿದ್ರೆ, ಅಂದರೆ ಕಬ್ಬಿಣದ್ದು ಇರುತ್ತಲ್ವ, ಅದ್ರ ಮೇಲೆ ಮಾಡಿದ್ರೆ ಅದು ಆಡ ಹಿಡಿದು ಬಿಡುತ್ತೆ. ನೋಡಿರ್ತೀರ, ನಿಮಗೂ ಗೊತ್ತಿರುತ್ತೆ. ಅದು ಮೊದಲು ಒಂದ್ಸಲ ಸೆಟ್ ಆಗೋವರೆಗೂ ಹಾಗೇ ಇರುತ್ತೆ. ನಮಗೆ ಇಲ್ಲಿ ತವಾದಲ್ಲಾದರೆ ಏನೂ ಇಲ್ಲ. ನಾನಿನ್ನು ಸ್ಟೋವ್ ಮೇಲೆ ಇಟ್ಟಿಲ್ಲ, ಕೆಳಗಡೆ ನಾನು ಇದು ಇಟ್ಕೊಂಡು ಮಾಡ್ಕೊಳ್ಳೋದು. ಸ್ಟೋವ್ ಮೇಲೆ ಬಿಸಿ ಆಗಿದೆ ಅಂದರೆ ನಾವು ಈ ಥರ ತೆಳುವಾಗಿ ತಟ್ಟೋಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರನೇ ನಾನು ತವಾ ತಗೊತೀನಿ. ಈ ಥರ ನಾವು ಕಬ್ಬಿಣದ ಹೆಂಚು ಮೇಲೆ ಮಾಡಿದ್ರೆ ಅದು ಹಡ ಹಿಡಿದು ಬಿಡುತ್ತೆ. ಬಿಸಿ ಆಗೋಕ್ಕಿಂತ ಮುಂಚೆನೇ ಈ ಥರ ತಟ್ಟಿ ಎಲ್ಲ ಮಾಡಿದ್ರೆ ಅದು ಹಡ ಹಿಡ್ಕೊಂಡ್ಬಿಡುತ್ತೆ, ನಾವು ತೆಗಿಯೋಕ್ಕೆ ಆಗೋದಿಲ್ಲ ಆ ಥರ.
ಈ ಥರ ನಮಗೆ ಎಷ್ಟು ತೆಳುವು ಬೇಕೋ ಅಷ್ಟು ತೆಳುವು ಇವಾಗ ಮಾಡ್ಕೋಬೋದು. ಬಿಸಿ ಇದೆ ಅಂದರೆ ನಮಗೂ ಬಿಸಿ ತಾಗುತ್ತೆ, ಅದನ್ನು ಅಲ್ಲೇ ಇರೋ ಹತ್ರನೇ ಗಟ್ಟಿ ಆಗಿಬಿಡುತ್ತೆ. ನಮಗೆ ಜಾಸ್ತಿ ಅಗಲ ತೆಗಿಯೋಕ್ಕೆ ಆಗೋದಿಲ್ಲ, ತೆಳುವಾಗಿ ತೆಗಿಯೋಕ್ಕೆ ಆಗೋದಿಲ್ಲ. ಅದಕ್ಕೆ ಮತ್ತು ಇದನ್ನು ನಮಗೆ ಎಷ್ಟು ತೆಳು ಬೇಕು ಹೇಗೆ ಬೇಕು ನೋಡಿಕೊಂಡು ಮತ್ತು ನಾನು ಇವಾಗ ಸ್ಟವ್ ಮೇಲೆ ಇಟ್ಟು ಸ್ಟವ್ನ ಹಚ್ಕೊತೀನಿ. ನೋಡಿ ಎಷ್ಟು ಇರಲಿ ಈಗ ಸದ್ಯಕ್ಕೆ. ಇವಾಗ ಮಾಡೋಣ. ನೋಡಿ ಇವಾಗ ಸ್ಟವ್ ಮೇಲೆ ಇಟ್ಟು ಆನ್ ಮಾಡಿದ್ದೀನಿ. ಅದ್ರ ಮೇಲೆ ನಿಮಗೆ ಎಣ್ಣೆ ಎಲ್ಲ ತುಪ್ಪ ಹಾಕ್ಕೊಂಡು ನೋಡಿ ಈ ಥರ ನಾನು ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಇವಾಗ ಅದು ಮೀಡಿಯಮ್ ಫ್ಲೇಮು ಹೈ ಫ್ಲೇಮು ಈ ಥರ ಇಟ್ಟು ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ನಾವು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಚೆನ್ನಾಗಿರೋದು. ಮೀಡಿಯಮ್ ಫ್ಲೇಮು ಇಡ್ತೀನಿ. ಇವಾಗ ಅದ್ರ ಮೇಲೆ ಏನಾದರೂ ಒಂದು ಪ್ಲೇಟ್ನ ಮುಚ್ಚಿಡೋಣ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ರೊಟ್ಟಿ ಮಾಡಿಕೊಂಡ್ರೆ ನಮಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ. ಅದಕ್ಕೆ ಇನ್ನೂ ತರಕಾರಿಯನ್ನು ಬೇರೆ ಬೇರೆ ಎಲ್ಲನೂ ಹಾಕ್ಕೋಬೋದು, ಚೆನ್ನಾಗಿರತ್ತೆ. ಹಾಗೆ ಇದು ಹಿಟ್ಟು ಅಷ್ಟೇ, ಸಜ್ಜೆ ಈ ಥರ ಎಲ್ಲನೂ ಇವಾಗ ಅದೇ ಇದರಲ್ಲಿ ಹಾಕ್ತಾರಲ್ವ, ಆ ಥರದ್ರಲ್ಲೇ ಎಲ್ಲನೂ ಇವಾಗ ಹಾಕ್ಕೋಬೋದು, ಚೆನ್ನಾಗಿರತ್ತೆ. ಹೆಲ್ದಿಯಾಗೂ ಇರುತ್ತೆ, ಟೇಸ್ಟಿಯಾಗೂ ಇರುತ್ತೆ. ಈ ಥರ ಈರುಳ್ಳಿ ಇವೆಲ್ಲ ತರಕಾರಿ ಎಲ್ಲನೂ ಹಾಕ್ಕೊಳ್ಳೋದ್ರಿಂದ ನಮಗೆ ಚಟ್ನಿ ಸಾಂಬಾರು ಬೇಡವೇ ಬೇಡ, ಹಾಗೆ ತಿನ್ಬೋದು, ಆ ಥರ ಇರುತ್ತೆ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ನನ್ನ ಮಗ ಏನೋ ಹುಡ್ಡಿ ಏನೋ ತೊಗೊಂಬಂದು ಅದನ್ನು ಇಲ್ಲಿ ಹೊಲಿಬೇಕು ಈ ಥರ ಆ ಥರ ಅಂತ ಹೇಳಿ ತೋರಿಸ್ತಾ ಇದ್ದ. ಕ್ಯಾಮ್ರಾ ಆನ್ ಮಾಡಿದ್ದು ನೋಡಲಿಲ್ಲ, ಅದಕ್ಕೆ ನೋಡ್ಬಿಟ್ಟು ಆ ಎಕ್ಸ್ಪ್ರೆಷನ್ ಕೊಡ್ತಾ ಇದ್ದಾನೆ.
ನೋಡಿ ಫ್ರೆಂಡ್ಸ್, ನನ್ನ ತಂಗಿ ಹೆಂಗೆ.
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ.
ನೋಡಿ ಫ್ರೆಂಡ್ಸ್, ನನ್ನ ತಂಗಿ ಹೆಂಗೆ.
ಅದು ರೊಟ್ಟಿ ಅನ್ನೋದು ಲೋ ಫ್ಲೇಮಲ್ಲಿ ಚೆನ್ನಾಗಿ ಕುಕ್ ಆದ್ರೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಬ್ಬೊಬ್ಬರಿಗೆ ಒಂದೊಂದು ಥರ, ನನಗಂತೂ ಕ್ರಿಸ್ಪಿಯಾಗಿ ಗಟ್ಟಿ ಇರಬೇಕು ಸ್ವಲ್ಪ, ಆ ಥರ ಇದ್ದರೆ ಚೆನ್ನಾಗಿರತ್ತೆ. ಇನ್ನೂ ನಾವು ಮುಂಚೆನೇ ತೆಗಿಬೋದು, ಅದೂ ಮತ್ತು ಚೆನ್ನಾಗಿ ತಿನ್ನೋಕ್ಕೆಲ್ಲನೂ ಚೆನ್ನಾಗಿ ಇರುತ್ತೆ ಆ ಥರ. ಅದ್ರ ಮೇಲೆ ನಾವು ಚಿಕ್ಕವರಿದ್ದಾಗ ಬೆಣ್ಣೆ ಇರ್ತಾಯಿತ್ತಲ್ಲ, ಬೆಣ್ಣೆನ ಹಾಕಿ ಕೊಡ್ತಾಯಿದ್ರು, ತುಂಬಾ ಚೆನ್ನಾಗಿರ್ತಾಯಿತ್ತು. ಹುಚ್ಚೆಳ್ಳು ಚಟ್ನಿ ಮತ್ತು ಅದ್ರ ಮೇಲೆ ಬೆಣ್ಣೆ ಹಾಕಿ ಈ ಥರ ರೊಟ್ಟಿ ಕೊಡ್ತಾಯಿದ್ದಿದ್ದು. ಇಷ್ಟೆಲ್ಲ ಈರುಳ್ಳಿ ಇಷ್ಟೆಲ್ಲ ಹಾಕ್ತಾಯಿರಲಿಲ್ಲ.
ಇವಾಗ ತೆಗೆದು ನೋಡೋಣ. ನೋಡಿ ಈ ಥರ ಇದೆ. ಈಗ ತಿರುಗಿಸೋಣ, ಇನ್ನೊಂದು ಕಡೆಗೆ ತಿರುಗಿಸೋಣ. ನೋಡಿ ನೋಡಿ ನಾವು ತವಾ ಮೇಲೆ ಹಾಕಿರೋದ್ರಿಂದ ಈ ಥರ ಈಸಿಯಾಗಿ ಬಂದ್ಬಿಡತ್ತೆ ದೋಸೆ ಥರ. ಅದೇ ನಾವು ರಾಗಿ ಅಂದರೆ
ಕಬ್ಬಿಣದ್ದು ಹೆಂಚಿನ ಮೇಲೆ ಹಾಕಿದ್ರೆ ಅದು ಕಷ್ಟ ಆಗುತ್ತೆ. ಅದು ಬಿಸಿ ಆಗಿದ ಮೇಲೇ ಚೆನ್ನಾಗಿ ಎಣ್ಣೆ ಎಲ್ಲ ಹಾಕಿ ಮತ್ತೆ ನಾವು ಈ ಥರ ತೆಕ್ಕೋಬೇಕಾಗತ್ತೆ. ಅದನ್ನು ನೋಡ್ಕೊಳ್ಳಿ ನೀವು. ಬಳ್ಕೊಳ್ಳೋದು ಅಂತ ಹೇಳ್ತಾರೆ ಒಂದೊಂದು ಕಡೆ ಒಂದೊಂದು. ನಮ್ಮ ಕಡೆ ತುಂಬಾ ತೆಲುಗು ಮಾತಾಡೋದು ಜಾಸ್ತಿ ಫ್ರೆಂಡ್ಸ್, ಅದಕ್ಕೋಸ್ಕರನೇ ಈ ಕಡೆನೂ ಇಟ್ಟು ಹಾಗೆ ಮುಚ್ಚಿಟ್ಬಿಡೋಣ. ಚೆನ್ನಾಗಿ ಕುಕ್ ಆಗಬೇಕು.
ಮತ್ತು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಫ್ರೆಂಡ್ಸ್, ಅದಕ್ಕೇ ಹಿಂದಿನ ವಿಡಿಯೋಗಳೇ ಹಾಕಿದ್ದೀನಿ, ಏನು ಅಂದ್ಕೋಬೇಡಿ. ಮತ್ತು ವಿಡಿಯೋ ಮಾಡೋಕ್ಕಾಗಲಿಲ್ಲ. ನನ್ನ ಮಗ ಏನೋ ಇಂಟರ್ನೆಟ್ಟಲ್ಲಿ ಇದು ನೋಡಬೇಕು ಬೇಕು ಅಂತ ಹೇಳ್ಬಿಟ್ಟು ತೊಗೊಂಡು ಹೊರ್ಟೋದ. ಆ ವಿಡಿಯೋನ ಅಲ್ಲಿಗೇನೆ ಎಂಡ್ ಮಾಡಿದೆ. ಇದಾಗಿರುತ್ತೆ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. I hope ನಿಮಗೆ ನನ್ನ ವಿಡಿಯೋ ಎಲ್ಲ ಇಷ್ಟ ಆಗಿದೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ಇನ್ನು ಮತ್ತೊಂದು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.